ಜಿಲ್ಲಾಡಳಿತದ ವತಿಯಿಂದ ಭಗವಾನ್ ಶ್ರೀ mahaveera jayanthi ಕಾರ್ಯಕ್ರಮವನ್ನು chikkamagaluru ನಗರದ kuvempu kalamandira ದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಮಾತನಾಡಿ, ಮಹಾವೀರರು ಪ್ರೀತಿ ಮತ್ತು ಸಹಾನುಭೂತಿಯಿಂದ ಬದುಕಲು ಕಲಿಸಿದವರು. ಇತರರು ನಿಮ್ಮೊಂದಿಗೆ ಹೇಗೆ ವರ್ತಿಸಬೇಕೆಂದು ನೀವು ಬಯಸುತ್ತೀರೋ ಹಾಗೆಯೇ ನೀವು ಇತರರೊಂದಿಗೆ ವರ್ತಿಸಿ, ಇಲ್ಲವಾದರೆ ಪ್ರೀತಿ ಎಂಬುದು ಇಬ್ಬರಲ್ಲಿಯೂ ಚಿಗುರಲು ಸಾಧ್ಯವಿಲ್ಲವೆಂದು ಹೇಳಿದ್ದಾರೆ ಎಂದರು.
ನಾವು ಅನಾವಶ್ಯಕ ಹಿಂಸೆ ಮಾಡಬಾರ್ದು ಎಷ್ಟು ನಿಜನೋ, ಹಿಂಸೆಯನ್ನು ಸಹಿಸ್ಕೊಳ್ಬಾರ್ದು ಅನ್ನೋದು ಕೂಡ ಅಷ್ಟೇ ನಿಜ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಶ್ರವಣಬೆಳಗೊಳ ಅಲ್ಲಿ ಬಾಹುಬಲಿಯ ಪ್ರತಿಮೆ ಇದೆ. ಬಾಹುಬಲಿ ಭರತ ಚಕ್ರವರ್ತಿಯ ಮೇಲೆ ತನ್ನ ಅಣ್ಣನ ಮೇಲೆ ಜಯ ಸಾಧಿಸಿದ ನಂತರ ಅವನಿಗೆ ಅನ್ನಿಸ್ತಂತೆ, ಅರೆ ಯಾತಕ್ಕಾಗಿ ನಾನು ಅಣ್ಣನ ವಿರುದ್ಧ ಹೋರಾಟ ಮಾಡಿದೆ ಅಂತ ಯೋಚನೆ ಮಾಡಿ ಆ ಕ್ಷಣದಲ್ಲಿ ವೈರಾಗ್ಯ ಮೂರ್ತಿಯಾದ. ಆ ರೀತಿ ಆಗೋದು ಸುಲಭದ ಸಂಗತಿ ಅಲ್ಲ. ನಾವು ಸಣ್ಣ ಆಸ್ತಿಯ ಪಾಲಿನಲ್ಲಿ ವ್ಯತ್ಯಾಸ ಆದರೆ ಅಣ್ಣ ತಮ್ಮಂದಿರು ಜಗಳ ಆಡ್ತೀವಿ. ಆದರೆ ಸಾಮ್ರಾಜ್ಯವನ್ನು ಗೆದ್ದ ನಂತರ ವೈರಾಗ್ಯ ಮೂರ್ತಿಯಾದಂಥ ಬಾಹುಬಲಿಯನ್ನು ಯಾಕೆ ಪ್ರತಿಷ್ಠಾಪನೆ ಮಾಡಿದ್ದೇವೆ, ಯಾಕೆ ಪೂಜಿಸ್ತೇವೆ? ನಿನ್ನ ಮನಸ್ಸಿನಲ್ಲಿ ಲೋಭ ಬಂದರೆ, ನಿನ್ನ ಮನಸ್ಸಿನಲ್ಲಿ ಮೋಹ ಬಂದರೆ, ನಿನ್ನ ಮನಸ್ಸಿನಲ್ಲಿ ಮದ ಬಂದರೆ, ನಮಗೆ ಆದರ್ಶವಾಗಿ ಕಾಣೋದು ಮೋಹ, ಮದ, ಮಾತ್ಸರ್ಯಗಳನ್ನು ದೂರ ಇಡೋದಕ್ಕೆ ಆದರ್ಶವಾಗಿ ಕಾಣೋದು ಮಹಾವೀರರು ಮತ್ತು ಬಾಹುಬಲಿ ಅಂತವರು.
ಶ್ರುತವಾಣಿ ದಿಗಂಬರ ಜೈನ ಮಹಿಳಾ ಸಮಾಜದ ಅಧ್ಯಕ್ಷರಾದ ಚಾರಿತ್ರ ಜಿನೇಂದ್ರ ಬಾಬು ಅವರು ಮಾತನಾಡಿ, ಮಹಾವೀರರು ಬಿಹಾರ ರಾಜ್ಯದ ವೈಶಾಲಿ ಜಿಲ್ಲೆಯಲ್ಲಿರುವ ಕುಂದಲಗ್ರಾಮ ಎಂಬ ಸ್ಥಳದಲ್ಲಿ ಜನಿಸಿದರು. ಮಹಾವೀರ ಸ್ವಾಮಿಗಳು ತಮ್ಮ ಜೀವನದ ಮೂಲಕ ಅಹಿಂಸೆ, ಸತ್ಯ, ಕರುಣೆ ಮತ್ತು ಸ್ವಯಂ ಕೃಷಿಯ ಅದ್ಭುತ ತತ್ವಗಳನ್ನು ಪ್ರಸ್ತುತಪಡಿಸಿದವರು. ಅವರ ಬೋಧನೆಗಳು ಇಂದಿಗೂ ಪ್ರತಿಯೊಬ್ಬ ವ್ಯಕ್ತಿಗೂ ಸ್ಫೂರ್ತಿಯ ಮೂಲವಾಗಿದೆ ಎಂದರು.
ಆದಿನಾಥರು ಆದಿನಾಥರು ಸತ್ಯದ ಸ್ವರೂಪವನ್ನ ಬೋಧಿಸಿದ್ರು. ಅವರ ನಂತರ ಇಪ್ಪತ್ಮೂರು ಜನ ತೀರ್ಥಂಕರು ಬೋಧನೆಯನ್ನು ಮಾಡ್ತಾನೆ ಬಂದರು. ಆ ನಂತರ ಇಪ್ಪತ್ಮೂರನೇ ತೀರ್ಥಂಕರಾದಂಥ ಭಗವಾನ್ ಪಾರ್ಶ್ವನಾಥ ಪಾರ್ಶ್ವನಾಥರ ಕಾಲದಲ್ಲಿ ಆ ಇಪ್ ಅವರ ಮೋಕ್ಷವಾದ ನಂತರ ಒಂದು ಇನ್ನೂರೈವತ್ತು ವರ್ಷಗಳ ಅಂತರದಲ್ಲಿ, ಭಗವಾನ್ ಮಹಾವೀರರ ಜನ್ಮ ಆಗುವ ಮೊದಲು ಇನ್ನೂರೈವತ್ತು ವರ್ಷದ ಅಂತರದಲ್ಲಿ ಭಾರತದಲ್ಲಿ ಇಡೀ ಸಮಾಜದಲ್ಲಿ ಒಂದು ವ್ಯಸ್ ಅಸ್ತವ್ಯಸ್ತವಾದಂಥ ಪರಿಸ್ಥಿತಿ, ಮತ್ತು ದಾಸ ದಾಸಿಯರನ್ನು ಮಾರ್ತಕ್ಕಂಥ ಪದ್ಧತಿ ಇತ್ತು, ಮತ್ತು ಎಲ್ಲ ಅತ್ಯಾಚಾರ ಅನಾಚಾರಗಳು ಕೂಡ ನಡೀತಾ ಇತ್ತು. ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ಈ ಭಗವಾನ್ ಮಹಾವೀರರ ಜನ್ಮ ಆಗ್ತದೆ. ಯಾಕಂದ್ರೆ ಅಂತ ಅವಶ್ಯಕತೆ ತುಂಬ ಇರುತ್ತೆ, ಅಂತ ಒಂದು ಮಹನೀಯರಾದಂಥ ಅವಶ್ಯಕತೆ ಜನಗಳಿಗೆ ತುಂಬ ಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ ಆಗಿರುತ್ತೆ.
ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ರಮೇಶ್ ಹಾಗೂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.